ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಮತ್ತು ವಿಜಯಪುರದ ರಿಪೋರ್ಟರ್ ಆಗಿರುವಂತಹ ಷಡಕ್ಷರಿ ಇದ್ದಾರೆ ಜೊತೆಲಿ. ಷಡಕ್ಷರಿ, ಈಗ ಗುರುಲಿಂಗಪ್ಪ ಅಂಗಡಿ ಆಯ್ಕೆಯ ನಂತರ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ, ಪರಿಸ್ಥಿತಿ ಹೇಗಿದೆ? ಮೊದಲೇ ಮನೆಯೊಂದು ಮೂರು ಬಾಗಿಲು, ಈ ಡೆವಲಪ್ಮೆಂಟ್ನ ನಂತರ ಈಗ ಸವಾಲ್ ಹಾಕಿದ್ರು ಯತ್ನಾಳ್, ಬರ್ಲಿ ವಿಜಯೇಂದ್ರ ಇಲ್ಲಿ ಅಂತ, ಯಾಕಾಗಿ?
ಎಸ್ ಶ್ವೇತಾ, ಒಂದು ಕಡೆಗೆ ವಿಜಯೇಂದ್ರ ಮತ್ತೆ ಯತ್ನಾಳ್ ಅವರ ನಡುವೆ ಏನ್ ನಡೀತಾ ಇದೆ ಅನ್ನುವಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಈ ಇಬ್ಬರ ನಡುವಿನ ಈ ಗಲಾಟೆ ಏನಿದೆ ಈಗ ವಿಜಯಪುರದ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆವರೆಗೂ ಬಂದು ತಲುಪಿರುವಂತದ್ದು. ಇಲ್ಲಿ ಏನಂದ್ರೆ ವಿಜಯೇಂದ್ರ ಒಂದು ಕಡೆಗೆ ಯತ್ನಾಳ್ ಅವರ ವಿರುದ್ಧ ಸೇಡ್ ತೀರಿಸ್ಕೊಂಡ್ರ ಅನ್ನುವಂಥದ್ದು ವಿಚಾರ ಈಗ ಚರ್ಚೆಯಲ್ಲಿ ಇರುವಂತದ್ದು. ವಿಜಯಪುರದಲ್ಲಿ ಬಿಜೆಪಿಯ ವಾತಾವರಣ ಹೇಗಿದೆ ಅಂತ ಹೇಳಿದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಿಂದ ಹಿಡ್ಕೊಂಡು ಈವರೆಗೂ ಸಹ ಮನೆಯೊಂದು ಮೂರು ಬಾಗಿಲು ಪರಿಸ್ಥಿತಿ ಇರುವಂತದ್ದು. ಇತ್ತಿತ್ತಲಾಗಿ ಯತ್ನಾಳ್ ಅವರ ಜೊತೆಗೆ ಈಗ ಜಿಗಜಿಣಗಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ, ಇನ್ನು ಅಪ್ಪು ಪಟ್ಟಣಶೆಟ್ಟಿ ಈಗಲೂ ಕೂಡ ದೂರ ಇರುವಂತದ್ದು. ಈ ನಡುವೆ ಏನಂತಂದ್ರೆ ಈಗ ವಿಜಯೇಂದ್ರರಿಗೆ ಆಪ್ತರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಈಗ ಏನಂತಂದ್ರೆ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ಇದು ಈ ವಿಚಾರ ಯತ್ನಾಳ್ ಅವರಿಗೆ ಗೊತ್ತೇ ಇರಲಿಲ್ಲ. ಮಣ್ಣಿನ ಈ ರೀತಿ ಈ ಸಂಬಂಧಪಟ್ಟಾಗೆ ಪ್ರಶ್ನೆಯನ್ನ ಕೇಳಿದಾಗಲೂ ಕೂಡ ಶಾಕ್ ಆಗಿ ಉತ್ತರವನ್ನ ಯತ್ನಾಳ್ ಅವರು ಕೊಟ್ಟರು. ನಮ್ಮ ವಿರುದ್ಧ ಯಾರ್ಯಾರಿದಾರೋ ವಿಜಯಪುರ ಜಿಲ್ಲೆಯಲ್ಲಿ ಅವ್ರನ್ನ ಇಲ್ಲಿ ಅಧ್ಯಕ್ಷರ ಮಾಡುವಂತದ್ದು ಮೊದಲಿಂದ ಕೂಡ ನಡೆದುವಂತ ಚಾಳಿ ಇದೆ. ಮೊದಲು ಕೂಡ ಯಡಿಯೂರಪ್ಪನವರು ಇದನ್ನ ಮಾಡಿದ್ರು, ಈಗ ವಿಜಯೇಂದ್ರ ಕೂಡ ಇದನ್ನೇ ಮಾಡ್ತಾ ಇದಾರೆ ಅನ್ನೋ ಮಾತನ್ನ ಆಕ್ರೋಶವನ್ನ ಹೊರ ಹಾಕಿದ್ರು. ಇದರ ಜೊತೆಗೆ ಇದರಿಂದ ಆಗ್ತಕ್ಕಂಥ ಲಾಭಗಳೇನು, ಮೈನಸ್ಗಳೇನು, ಪ್ಲಸ್ಗಳೇನು ಅನ್ನೋದು ವಿಚಾರಕ್ಕೆ ನಾವು ಬರೋದಾದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಓರ್ವ ಬಿಜೆಪಿಯ ಶಾಸಕ ಇರ್ತಕ್ಕಂಥ ಅದು ಬಸವನಗೌಡ ಪಾಟೀಲ್ ಯತ್ನಾಳ್. ಇವರ ಗಮನಕ್ಕೆ ಬರಬೇಕಾಗಿತ್ತು. ಗಮನಕ್ಕೆ ತಂದು ಜಿಲ್ಲಾಧ್ಯಕ್ಷರ ಆಯ್ಕೆಯಾಗಿದ್ರೆ ಪಕ್ಷದ ಸಂಘಟನೆಗೆ ವಿಜಯಪುರ ಜಿಲ್ಲೆಯಲ್ಲಿ ಉತ್ತಮವಾದ ವಾತಾವರಣ ಏರ್ಪಡ್ತಾ ಇತ್ತು. ಇಲ್ಲಿ ಯತ್ನಾಳ್ ಅವರನ್ನ ವಿರೋಧ ಹಾಕಿಕೊಂಡು ಬಿಜೆಪಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿ ಮುಂದೆ ಹೇಗೆ ಪಕ್ಷ ಕಟ್ಟುವಂತದ್ದು ಅನ್ನುವಂಥದ್ದು ಈಗ ವಿಚಾರ ಇದೆ. ಯಾಕಂದ್ರೆ ಸಹಜ ಅದು, ಅಂದ್ರೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಯತ್ನಾಳ್ ಅವರ ಬಣ ಏನಿದೆ ಈ ವಿಚಾರವನ್ನ ಮಾತನಾಡ್ತಾ ಇದೆ. ಅಂದ್ರೆ ಶಾಸಕರ ಗಮನಕ್ಕೆ ತಂದು ಮಾಡಿದ್ರೆ, ಅವರ ಗಮನಕ್ಕೆ ತಂದು ಮಾಡಿದ್ರೆ ಪಕ್ಷದ ಸಂಘಟನೆಗೆ ಉತ್ತಮವಾದಂತ ವಾತಾವರಣ
ಯಾರ ಗಮನಕ್ಕೂ ತರದೆ ಹಾಗಾದ್ರೆ ಇಲ್ಲಿ ಅಧ್ಯಕ್ಷರ ಆಯ್ಕೆ ಆಗಿದೆ ಅಂತನಾ? ಹಾಗಾದ್ರೆ ಜಿಗಜಿಣಗಿಗೆ ಒಪ್ಪಿಗೆ ಇದೆಯಾ ಅಧ್ಯಕ್ಷರ ಆಯ್ಕೆ?
ಎಸ್, ಈಗ ಅದು ನೇರವಾಗಿ ವಿಜಯೇಂದ್ರ ಅವರು ಆಯ್ಕೆ ಮಾಡಿರುವಂತದ್ದು. ಅಂದ್ರೆ ಇಲ್ಲಿರ್ತಕ್ಕಂಥ ಚರ್ಚೆ ನೇರವಾಗಿ ವಿಜಯೇಂದ್ರರೇ ಗುರುಲಿಂಗಪ್ಪ ಅಂಗಡಿಯವರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು. ಇನ್ನೊಂದು ಕಡೆಗೆ ಈ ಗುರುಲಿಂಗಪ್ಪ ಅಂಗಡಿಯವರ ಹಿಂದೆ ಇರ್ತಕ್ಕಂಥ ಕೆಲ ನಾಯಕರು, ಬಿಜೆಪಿಯ ನಾಯಕರು ಏನಾದ್ರೆ ಅಂದ್ರೆ ಯತ್ನಾಳ್ ಅವರ ವಿರೋಧಿ ಬಣದ ನಾಯಕರು ಹೇಳ್ತಾ ಇರುವಂತದ್ದು ಏನಂತ ಹೇಳಿದ್ರೆ, ಅವರು ಹೇಳ್ತಾರೆ ಇದು ಗುರುಲಿಂಗಪ್ಪ ಅಂಗಡಿ ಮಾತ್ರ ರೇಸಲ್ಲಿದ್ರು, ಮತ್ತೆ ಮತ್ತೊಬ್ಬರ ಹೆಸರೇ ಇಲ್ಲಿ ಚರ್ಚೆಗೆ ಬಂದಿರಲಿಲ್ಲ, ಹಾಗಾಗಿ ಸಹಜವಾಗಿ ಯಾರು ಇಲ್ಲ ಅವ್ರ ಜೊತೆ, ಅವರ ಅಪೋಸಿಟ್ ಆಗಿ ಯಾರು ಇಲ್ಲ ಅಂತಂದಾಗ ಗುರುಲಿಂಗಪ್ಪ ಅಂಗಡಿ ಸಹಜವಾಗಿ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಯಾವುದೇ ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡಿಬಿಟ್ರು, ಯಾರೋ ಅವ್ರನ್ನ ಯತ್ನಾಳ್ ಅವರ ವಿರೋಧಕ್ಕಾಗಿನೇ ಅವ್ರನ್ನ ಆಯ್ಕೆ ಮಾಡಿಬಿಟ್ರು ಅಂತ ವಾತಾವರಣ ಇಲ್ಲ. ಅವ್ರದ್ದು ಒಂದೇ ಹೆಸರು ಕೇಳಿ ಬಂದಿತ್ತು, ಅವ್ರದೊಂದೇ ಹೆಸರು ಫೈನಲ್ ಆಗಿರುವಂತದ್ದು.
ಓಕೆ,
ಈ ವಾದವನ್ನ ಮುಂದಿಡ್ತಾ ಇದ್ದಾರೆ.
ಎಸ್ ಷಡಕ್ಷರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.